ನಮಸ್ಕಾರ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿಃ ಪ್ರಚೋದಯಾತ್. ಸಿದ್ಧಿವಿನಾಯಕನನ್ನು ಪ್ರಾರ್ಥಿಸಿಕೊಳ್ಳುತ್ತಾ, ವಿದ್ಯಾಗುರುಗಳನ್ನು, ಜನ್ಮದಾತರನ್ನು ಸ್ಮರಿಸಿಕೊಂಡು, ಸಮಸ್ತ ಅಣ್ಣ ತಮ್ಮಂದಿರೇ, ಗುರು ಹಿರಿಯರೇ, ಮಾತೆಯರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿರುವ ಆ ಚಿಜ್ಯೋತಿ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ನಮ್ಮ ಪ್ರೀತಿಯ ವೀಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಈ ವಿಡಿಯೋದಲ್ಲಿ ವಾರ ಭವಿಷ್ಯದ ಶುಭ ಮತ್ತು ಅಶುಭ ಫಲಗಳ ದ್ವಾದಶ ರಾಶಿಗಳ ಬಗ್ಗೆ ತಿಳಿಯೋಣ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲ್ಗೆ ತಾವು ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸಹಕರಿಸುತ್ತೀರೆಂದು ಭಾವಿಸುತ್ತಾ, ನಾವು ಮಾಡ್ತಕ್ಕಂಥ ಪ್ರತಿ ವಿಡಿಯೋಗಳು ನೀವು ಸಬ್ಸ್ಕ್ರೈಬ್ ಆದ ನಂತರ ನೋಟಿಫಿಕೇಷನ್ ಮುಖಾಂತರ ನಿಮ್ಮ ಮೊಬೈಲ್ಗೆ ಬಂದು ತಲುಪಲು ಅನುಕೂಲವಾಗುತ್ತದೆ. ನಾವು ತಿಳಿಸುವ ಹೊಸ ಹೊಸ ವಿಷಯಗಳ ಬಗ್ಗೆ ತಾವು ತಿಳಿದುಕೊಳ್ಳಲು ಅನುಕೂಲವಾಗುತ್ತದೆ. ಮೇಷರಾಶಿ ಮತ್ತು ಮೇಷ ಲಗ್ನದವರೆಗೆ ನೋಡುವುದಾದರೆ, ಈ ವಾರ ನಿಮ್ಮ ಎಲ್ಲ ಆಸೆಗಳು ಕೈಗೂಡುವ ಸಾಧ್ಯತೆ ಇದೆ. ಈ ವಾರ ನೀವು ಪ್ರವಾಸೋದ್ಯಮಕ್ಕೆ ಸಹ ಹೋಗುವ ಸಾಧ್ಯತೆಯು ಹೆಚ್ಚಾಗಿರುತ್ತದೆ. ಸರ್ಕಾರದಿಂದ ಹೆಚ್ಚಿನ ಲಾಭವನ್ನು ಸಹ ತಾವು ಗಳಿಸುವ ಸಾಧ್ಯತೆ ಹೆಚ್ಚಾಗಿದೆ. ಅವಿವಾಹಿತರಿಗೆ ವಿವಾಹವಾಗುವ ಸಾಧ್ಯತೆಯು ಈ ವಾರ ವಿಶೇಷವಾಗಿರುತ್ತದೆ. ನಿಮ್ಮ ಎಲ್ಲ ಕೆಲಸಗಳು ವೇಗವಾಗಿ ಸಾಗುವುದರೊಂದಿಗೆ ವಿಶೇಷವಾದ ಸ್ಥಾನಮಾನಗಳು ದೊರೆಯುವ ಸಾಧ್ಯತೆ ಹೆಚ್ಚಾಗಿದೆ. ನೀವು ಕುಟುಂಬದೊಂದಿಗೆ ವಿಶೇಷವಾಗಿ ಕಾಲವನ್ನು ಕಳೆಯುವ ಸಾಧ್ಯತೆ ನಿಮ್ಮದಾಗಿರುತ್ತದೆ. ನಿಮ್ಮ ಪ್ರತಿಭೆಯಿಂದ ಜನರು ಸಂಪೂರ್ಣವಾಗಿ ಪ್ರಭಾವಿತರಾಗುವಲ್ಲಿ ತಾವುಗಳು ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಹೊಸ ಹೊಸ ವಿಷಯಗಳ ಬಗ್ಗೆ, ಕಾನೂನಾತ್ಮಕ ವಿಷಯಗಳ ಬಗ್ಗೆ ಹೆಚ್ಚಿನ ಅರಿವು ತಮಗೆ ಈ ವಾರದಲ್ಲಿ ಮೂಡಿಬರುವ ಸಾಧ್ಯತೆ ಇದೆ. ಅದರೊಂದಿಗೆ ಅದ್ಭುತ ಯಶಸ್ಸನ್ನು ತಾವು ಕಂಡುಕೊಳ್ಳುತ್ತೀರಿ. ನೀವು ಕೆಲಸದ ಸ್ಥಳದಲ್ಲಿ ಪ್ರಶಂಸೆಗೆ ಒಳಗಾಗುವ ಸಾಧ್ಯತೆ ಇದೆ. ಉತ್ತಮವಾದ ಆಲೋಚನೆಯನ್ನು ತಾವು ಮುಂದುವರಿಯುತ್ತೀರಿ. ವಾರದ ಆರಂಭದಲ್ಲಿ ಒಳ್ಳೆಯ ಸುದ್ದಿಗಳನ್ನು ಪಡೆಯುತ್ತೀರಿ. ದೊಡ್ಡ ದೊಡ್ಡ ಹುದ್ದೆಗಳಿಗೆ ಕೈ ಹಾಕುವ ಸಾಧ್ಯತೆ ಹೆಚ್ಚಾಗಿರುವುದರಿಂದ ಅದು ನಿಮಗೆ ವಿಶೇಷವಾಗಿ ಸಂಪೂರ್ಣ ಲಾಭವನ್ನು ತಂದುಕೊಡುತ್ತದೆ. ನೀವು ಕೆಲಸ ಮಾಡುವ ಸ್ಥಳದಲ್ಲಿ ನಿಮಗೆ ಈ ವಾರ ಬಡ್ತಿ ದೊರೆಯುವ ಸಾಧ್ಯತೆ ಇದೆ. ಆದರೂ ಬುಧವಾರ ಮತ್ತು ಗುರುವಾರ ಸಾಧಾರಣವಾಗಿರುವುದರಿಂದ ಉತ್ತಮವಾಗಿ ಶುಭ ಫಲವನ್ನೇ ತಾವು ಕಂಡುಕೊಳ್ಳಲು ಇಚ್ಛಿಸಬಹುದು. ಇದರೊಂದಿಗೆ ವಿಶೇಷವಾಗಿ ನೋಡುವುದಾದರೆ ಭಾನುವಾರ ಮತ್ತು ಶುಕ್ರವಾರ ಅಷ್ಟಾಗಿ ಚೆನ್ನಾಗಿಲ್ಲದಿರುವುದರಿಂದ ವಿಶೇಷವಾದ ಆಲೋಚನೆಯೊಂದಿಗೆ ಮುಂದುವರೆದರೆ ತುಂಬ ಉತ್ತಮ. ಗುರು ಹಿರಿಯರ ಮಾರ್ಗದರ್ಶನವನ್ನು ತೆಗೆದುಕೊಳ್ಳಿ, ತುಂಬ ಅನುಕೂಲಕರವಾಗಿರುತ್ತದೆ. ನಿಮ್ಮ ಹತ್ತಿರವಿರುವ ಗ್ರಾಮ ದೇವತೆಗೆ ಪ್ರತಿದಿನ ಸಿಹಿ ಪದಾರ್ಥವನ್ನು ನೈವೇದ್ಯ ಮಾಡಿಸಿ, ಅನುಕೂಲವಾದರೆ ತಾವರೆಯ ಹೂವನ್ನು ಆ ದೇವಿಯ ಪಾದಕ್ಕಿಟ್ಟು ನಮಸ್ಕರಿಸಿದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ.
ಇದರೊಂದಿಗೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಪರಿಪೂರ್ಣವಾಗಿ ಭಕ್ತಿ ಶ್ರದ್ಧೆಯಿಂದ ಪಠಣೆ ಮಾಡಿ. ಈ ವಾರ ಕೆಂಪು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಎಂಟಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ವೃಷಭ ರಾಶಿ ಮತ್ತು ವೃಷಭ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ತಾವುಗಳು ವಿಶೇಷವಾಗಿ ಈ ವಾರ ಸಂಪೂರ್ಣವಾಗಿ ಆನಂದದಿಂದಿರುತ್ತೀರಿ. ಗೆಳೆಯರೊಂದಿಗೆ, ಕುಟುಂಬದವರೊಂದಿಗೆ, ಗುರು ಹಿರಿಯರೊಂದಿಗೆ ಆತ್ಮವಿಶ್ವಾಸದಿಂದ ಕಾಲ ಕಳೆಯುವ ಸಾಧ್ಯತೆ ಇದೆ. ನೀವು ಹೆಚ್ಚಿನ ಕಾಲವನ್ನು ಸಂತೋಷದಲ್ಲಿಯೇ ಈ ವಾರ ಪೂರ್ತಿ ಕಳೆಯುವ ಸಾಧ್ಯತೆ ಹೆಚ್ಚಾಗಿದೆ. ಇದೇ ಸಂತೋಷದಲ್ಲಿ ಆನ್ಲೈನ್ನೊಂದಿಗೆ ಏನಾದರೂ ವ್ಯವಹಾರವಿದ್ದರೆ ಪ್ರಚಂಡ ಲಾಭವನ್ನು ಸಹ ಪಡೆಯುವ ಸಾಧ್ಯತೆ ನಿಮ್ಮದಾಗಲಿದೆ. ತಾವುಗಳು ಏನಾದರೂ ಯೋಜನೆ ರೂಪಿಸಿಕೊಳ್ಳುತ್ತಿದ್ದರೆ ಅದರೊಂದಿಗೆ ವಿಶೇಷವಾದ ಒಂದು ಸಾಮಾಜಿಕ ಬಾಂಧವ್ಯ ನಿಮ್ಮೊಂದಿಗೆ ಒಡನಾಡಿ ಮೂಡಿಬರುತ್ತದೆ. ತಾವುಗಳು ಹೋಟೆಲ್ ಉದ್ಯಮದವರಾಗಿದ್ದರೆ ವಿಶೇಷ ಲಾಭವನ್ನು ಈ ವಾರ ಪೂರ್ತಿ ಸಂಪೂರ್ಣವಾಗಿ ಪಡೆಯುವ ಅನುಕೂಲ ನಿಮ್ಮದಾಗಲಿದೆ. ನಿಮ್ಮ ಕಾರ್ಯವನ್ನು ಎಲ್ಲರೂ ಶ್ಲಾಘನೆ ಮಾಡುತ್ತಾರೆ. ಅದರೊಂದಿಗೆ ದೊಡ್ಡ ದೊಡ್ಡ ಕಾರ್ಯಗಳಲ್ಲಿ ವಿಶೇಷವಾಗಿ ಲಾಭಗಳನ್ನು ಕಡೆಯು ಪಡೆಯುವ ಸಾಧ್ಯತೆ ಹೆಚ್ಚಾಗಿರುವುದರಿಂದ ಎಲ್ಲ ಪ್ರಕಾರದಂತೆ ನೋಡಿದರೆ ಉತ್ತಮವಾದ ಲಾಭವನ್ನು ಈ ವಾರ ಪೂರ್ತಿ ತಾವು ಗಳಿಸುವವರಿದ್ದೀರಿ. ನಿಮ್ಮ ಪ್ರತಿಸ್ಪರ್ಧಿಗಳ ಮೇಲೆ ತಾವುಗಳು ಮೇಲುಗೈ ಸಾಧಿಸುವ ಸಾಧ್ಯತೆ ಹೆಚ್ಚಾಗಿದೆ. ಅದರೊಂದಿಗೆ ರಾಜಕೀಯಕ್ಕೆ ಸಂಬಂಧಿಸಿದವರು ಈ ವಾರ ಉತ್ತಮವಾದ ಫಲಿತಾಂಶದೊಂದಿಗೆ ಘನತೆ ಗೌರವಗಳಿಂದ ಬದುಕುವ ಸಾಧ್ಯತೆ ಇದೆ ಹೆಚ್ಚಾಗಿದೆ. ಗುರುವಾರ ಶನಿವಾರ ಅಷ್ಟಾಗಿ ಶುಭವಿಲ್ಲದ ಕಾರಣ ಉತ್ತಮವಾದ ಆಲೋಚನೆಯೊಂದಿಗೆ ಮುಂದುವರೆದರೆ ತುಂಬ ಉತ್ತಮ. ವಾರದ ಆರಂಭದಲ್ಲಿ ಸಾಕಷ್ಟು ನಿಮ್ಮ ಗೆಳೆಯರೊಂದಿಗೆ ಪ್ರೇಮ ಪ್ರಲಾಪ ಪ್ರೇಮ ಸಲ್ಲಾಪಗಳೊಂದಿಗೆ ವಿಶೇಷವಾದ ಸ್ಥಾನಮಾನವನ್ನು ಅವರಿಗೆ ನೀಡಿ ಗೌರವದೊಂದಿಗೆ ಪ್ರೀತಿ ಪ್ರೇಮದಿಂದ ಎಲ್ಲ ಬಂಧು ಬಾಂಧವರೊಂದಿಗೆ ಇರಲು ತಾವುಗಳು ಇಚ್ಛಿಸುತ್ತೀರಿ. ಇನ್ನು ಪರಿಹಾರಕ್ಕೆಂದು ನೋಡುವುದಾದರೆ ಹನುಮಂತನಿಗೆ ಲಾಡುಗಳ ಪ್ರಸಾದವನ್ನು ಅರ್ಪಿಸಿ, ಅನುಕೂಲವಾದರೆ ಬಟ್ಟೆಯನ್ನು ಸಹ ಅರ್ಪಿಸಿದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಈ ವಾರದ ಬಣ್ಣ ಬಿಳಿಯದಾಗಿರುತ್ತದೆ. ಈ ವಾರದ ಶುಭ ಸಂಖ್ಯೆ ಏಳಾಗಿದ್ದು ಉತ್ತರ ಮತ್ತು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳಕರವಾಗಿರುತ್ತದೆ. ಇನ್ನು ಮಿಥುನ ರಾಶಿ ಮತ್ತು ಮಿಥುನ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ಹೊಸ ಕೆಲಸಗಳೊಂದಿಗೆ ಉತ್ತಮವಾದ ಕಾರ್ಯಕ್ಷೇತ್ರದಲ್ಲಿ ತಾವು ಅನುಕೂಲತೆಯನ್ನು ಮಾಡಿಕೊಳ್ಳುತ್ತೀರಿ. ಹೊಸ ಹೊಸ ಅನ್ವೇಷಗಳ ಬಗ್ಗೆ ಅನ್ವೇಷಣೆಗಳ ಬಗ್ಗೆ ತಾವು ಹುಡುಕಾಟವನ್ನು ನಡೆಸುತ್ತಿರುತ್ತೀರಿ. ಉತ್ತಮ ಸಮಯವನ್ನು ಅದರಲ್ಲಿಯೇ ಕಳೆದು ಉತ್ತಮ ಬಂಧು ಬಾಂಧವರೊಂದಿಗೆ, ಮನೆಯವರೊಂದಿಗೆ, ಸ್ನೇಹಿತರೊಂದಿಗೆ ಉತ್ತಮ ಬಾಂಧವ್ಯವನ್ನು ಈ ವಾರ ಪೂರ್ತಿ ಹೊಂದುವಲ್ಲಿ ಸಂತೋಷದಿಂದಿರುತ್ತೀರಿ. ಆದರೂ ನಿಮ್ಮ ಮಕ್ಕಳ ಬಗ್ಗೆ ವಿಶೇಷವಾಗಿ ಸ್ಥಾನಮಾನಗಳನ್ನು ಹೊಂದುವ ಒಂದು ಆಲೋಚನೆ ನಿಮ್ಮ ಮಕ್ಕಳೊಂದಿಗೆ ಪ್ರೇರೇಪಿಸುತ್ತಿರುತ್ತೀರಿ. ಉತ್ತಮ ಬಾಂಧವ್ಯದೊಂದಿಗೆ ಅನುಕೂಲವಾದ ಒಂದು ಜೀವನವನ್ನು ನಡೆಸಲು ತಾವು ಇಚ್ಛಿಸುತ್ತೀರಿ. ಗುರು ಹಿರಿಯರ ಆಶೀರ್ವಾದ ನಿಮಗೆ ಸಂಪೂರ್ಣ ದೊರೆಯುವುದರಿಂದ ಮನೆಯಲ್ಲಿ ಶಾಂತಿ ಮತ್ತು ನೆಮ್ಮದಿ ಸದಾ ಇರುವುದರಿಂದ ಉತ್ತಮವಾದ ಫಲಿತಾಂಶಗಳನ್ನೇ ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ದೃಢವಾದ ನಿಶ್ಚಿತವಾದ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಉತ್ತಮ ಒಂದು ಕಾರ್ಯಕ್ಷೇತ್ರಕ್ಕೆ ಕೈ ಹಾಕುವ ಸಾಧ್ಯತೆ ನಿಮ್ಮದಾಗಲಿದೆ. ವ್ಯಾಪಾರದಿಂದ ಪ್ರವಾಸಕ್ಕೆ ಹೋಗುವ ಸಾಧ್ಯತೆಯು ನಿಮ್ಮದಾಗಲಿದೆ. ಪರಿಚಯ ಇಲ್ಲದೇ ಇರುವವರಿಂದ ಉತ್ತಮ ಫಲಿತಾಂಶಗಳನ್ನು ಪಡೆದು ಅವರೊಂದಿಗೆ ಲಾಭದ ಒಂದು ವಿಶೇಷವನ್ನು ಪಡೆಯುತ್ತೀರಿ. ಈ ವಾರ ಪೂರ್ತಿ ತಾವು ಯಾವುದೇ ಕಾರ್ಯಕ್ಕೆ ಕೈ ಹಾಕಿದರೂ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುವಲ್ಲಿ ಯಶಸ್ಸನ್ನು ಕಾಣುತ್ತೀರಿ. ವೈವಾಹಿಕ ಜೀವನದಲ್ಲಿ ಸಾಕಷ್ಟು ಸಮರ್ಪಣಾ ಮನೋಭಾವನೆಯಿಂದ ತಾವು ಕೂಡಿಕೊಂಡಿರಲು ಇಚ್ಛಿಸುತ್ತೀರಿ. ಇನ್ನು ಚಿತ್ರರಂಗಕ್ಕೆ ಸಂಬಂಧಿಸಿದ ನಟ ನಟಿಯರು ದೊಡ್ಡ ದೊಡ್ಡ ಗುತ್ತಿಗೆಗಳನ್ನು ಪಡೆದು ಉತ್ತಮ ಚಿತ್ರಗಳನ್ನು ತೆಗೆಯಲಿಕ್ಕೆ ತಮ್ಮ ಸಹಕಾರ ಸದಾ ನೀಡಲು ತಾವು ಇಚ್ಛಿಸುತ್ತೀರಿ. ಈ ವಾರ ನಿಮ್ಮ ಆರೋಗ್ಯ ತುಂಬ ಉತ್ತಮವಾಗಿರುತ್ತದೆ. ಹೊಸ ಹೊಸ ಕಾರ್ಯಗಳತ್ತ ನೆರವೇರಿಸುವಲ್ಲಿ ಉತ್ಸುಕರಾಗಿ ಮುಂದುವರಿಯಲು ಇಚ್ಛಿಸುತ್ತೀರಿ. ಈ ವಾರ ನಿಮಗೆ ಭಾನುವಾರ ಮತ್ತು ಶುಕ್ರವಾರ ತುಂಬ ಉತ್ತಮವಾದ ಸಮಯವಿರುವುದರಿಂದ ಒಳ್ಳೆಯ ಒಳ್ಳೆಯ ನಿರ್ಧಾರಗಳನ್ನು ಈ ದಿನಗಳಲ್ಲಿ ತೆಗೆದುಕೊಂಡರೆ ಮುಂದಿನ ದಿನಮಾನಗಳಲ್ಲಿ ಉತ್ತಮ ಫಲಿತಾಂಶಗಳನ್ನೇ ತಾವು ಕಂಡುಕೊಳ್ಳುತ್ತೀರಿ. ಸೋಮವಾರ ಮತ್ತು ಮಂಗಳವಾರ ಅಷ್ಟಾಗಿ ಶುಭವಿಲ್ಲದ ಕಾರಣ ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮ. ಪ್ರತಿದಿನ ದುರ್ಗಾದೇವಿಯ ಆರಾಧನೆಯನ್ನು ಮಾಡಿ, ಅನುಕೂಲವಾದರೆ ದುರ್ಗಾ ಚಾಲೀಸವನ್ನು ಪಠಿಸಿ, ಅದು ಅನುಕೂಲವಿಲ್ಲದಿದ್ದರೆ ನಿಮ್ಮ ಗ್ರಾಮ ದೇವತೆಗೆ ಆರತಿಯನ್ನು ಮಾಡಿಸಿ ನಮಸ್ಕರಿಸಿ ತದೇಕ ಚಿತ್ತದಿಂದ ದೇವಿಯನ್ನು ನೋಡಿ ಕಣ್ತುಂಬಿಕೊಂಡು ಬಂದರೆ ತುಂಬ ಉತ್ತಮ ಫಲಿತಾಂಶಗಳನ್ನೇ ತಾವು ಈ ವಾರ ಪೂರ್ತಿ ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ಗಂ ಗಣೇಶಾಯ ನಮಃ ಎನ್ನುವ ಮಂತ್ರವನ್ನು ಪ್ರೀತಿಯಿಂದ ಮತ್ತು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಆರಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ಕರ್ಕಾಟಕ ರಾಶಿ ಮತ್ತು ಕರ್ಕಾಟಕ ಲಗ್ನದತ್ತ ಗಮನ ಕೊಡುವುದಾದರೆ ಈ ವಾರ ಪೂರ್ತಿ ಪತಿಪತ್ನಿಯರ ನಡುವೆ ವಿಶೇಷವಾದ ಬಾಂಧವ್ಯ ಮೂಡಿ ಸರಸ ಸಲ್ಲಾಪಗಳೊಂದಿಗೆ ವಿಶೇಷವಾದ ಸ್ಥಾನಮಾನಗಳನ್ನು ಗುರು ಹಿರಿಯರಿಗೆ ಕೊಟ್ಟು ಒಳ್ಳೆಯ ಒಂದು ಮಾರ್ಗದರ್ಶನ ಹಿರಿಯರಿಂದ ತೆಗೆದುಕೊಂಡು ಉತ್ತಮ ಫಲಿತಾಂಶಗಳನ್ನು ಕಾಣುವಲ್ಲಿ ತಾವು ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಸಮಯಕ್ಕೆ ಬೆಲೆ ಕೊಟ್ಟು ಉತ್ತಮವಾದ ಒಂದು ಫಲಿತಾಂಶಗಳನ್ನು ಈ ವಾರದಲ್ಲಿ ಕಂಡುಕೊಳ್ಳುವ ಸಾಧ್ಯತೆ ನಿಮ್ಮದಾಗಲಿದೆ. ನೀವು ಕೆಲಸ ಮಾಡುವ ಸ್ಥಳದಲ್ಲಿ ದೊಡ್ಡ ದೊಡ್ಡ ಜವಾಬ್ದಾರಿಗಳನ್ನು ನೀಡಿ ನಿಮಗೆ ಉತ್ತುಂಗದ ಒಂದು ಸ್ಥಾನವನ್ನು ಕೊಟ್ಟು ಅಲ್ಲಿ ಪ್ರೀತಿಯಿಂದ ಗುರು ಹಿರಿಯರು ನಿಮ್ಮನ್ನು ನಿಮ್ಮ ಬಾಸ್ ಸಹ ಕಾಣುವ ಸಾಧ್ಯತೆ ಹೆಚ್ಚಾಗಲಿದೆ. ಈ ವಾರ ಕುಟುಂಬದೊಂದಿಗೆ ಪಿಕ್ನಿಕ್ ಹೋಗುವ ಸಾಧ್ಯತೆ ನಿಮ್ಮದಾಗಲಿದೆ. ಕುಟುಂಬದವರೊಂದಿಗೆ ವಿಶೇಷವಾದ ಒಂದು ಸಂತೋಷವನ್ನು ಕಳೆಯುವ ಸಾಧ್ಯತೆ ನಿಮ್ಮದಾಗಿರುವುದರಿಂದ ನೀವು ಹಳೆಯ ಸ್ನೇಹಿತರನ್ನು ಸಹ ಭೇಟಿಯಾಗುವ ಸಾಧ್ಯತೆ ಹೆಚ್ಚಾಗಿದೆ. ಈ ಬಗ್ಗೆ ನಿಮ್ಮ ಆತ್ಮವಿಶ್ವಾಸಿಯಾದ ಹಳೆಯ ಸ್ನೇಹಿತರನ್ನು ಸಹ ಭೇಟಿಯಾಗಿ ಅವರೊಂದಿಗೆ ಕುಶಲೋಪರಿ ಆಲೋಚಿಸುವ ಸಾಧ್ಯತೆ ಹೆಚ್ಚಾಗಿದೆ. ವೃತ್ತಿಗೆ ಸಂಬಂಧಿಸಿದ ಜನರು ದೊಡ್ಡ ದೊಡ್ಡ ಪ್ರಕರಣಗಳನ್ನು ಈ ವಾರದಲ್ಲಿ ಇತ್ಯರ್ಥ ಮಾಡಿಕೊಳ್ಳುವ ಸಾಧ್ಯತೆ ನಿಮ್ಮದಾಗಿರುವುದರಿಂದ ನೀವು ಹಳೆಯ ಹೂಡಿಕೆಗಳಲ್ಲಿ ಹೆಚ್ಚಿನ ಲಾಭವನ್ನು ಪಡೆಯುವ ಸಾಧ್ಯತೆ ನಿಮ್ಮದಾಗಿ ಮೂಡಿ ಬರಲಿದೆ. ಇನ್ನು ಸೋಮವಾರ ಮಂಗಳವಾರ ತುಂಬ ಉತ್ತಮವಾದ ದಿನಗಳಿರುವುದರಿಂದ ಆಲೋಚನೆ ಮಾಡದೇನೆ ಗುರು ಹಿರಿಯರ ಆಶೀರ್ವಾದವನ್ನು ತೆಗೆದುಕೊಂಡು ಮುಂದುವರೆದರೆ ತುಂಬ ಉತ್ತಮವೆಂದೇ ಹೇಳಬಹುದು. ಅದರೊಂದಿಗೆ ವಿಶೇಷವಾಗಿ ನೋಡುವುದಾದರೆ ಗುರುವಾರ ಮತ್ತು ಬುಧವಾರ ಸ್ವಲ್ಪ ದುರ್ಬಲವಾಗಿರುವುದರಿಂದ ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮ.
ಶಿವಪಂಚಾಕ್ಷರಿ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡುವುದರಿಂದ ಉತ್ತಮ ಫಲಿತಾಂಶಗಳನ್ನು ವಾರ ಪೂರ್ತಿ ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಪ್ರಣವ ಪಂಚಾಕ್ಷರಿ ಮಂತ್ರವಾಗಿರತಕ್ಕಂಥ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಭಕ್ತಿಯಿಂದ ಶಿವನೊಂದಿಗೆ ಆರಾಧಿಸಿ ಅಥವಾ ಪಠಣೆ ಜಪವನ್ನು ಮಾಡಿ. ಹಾಲಿನ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ನಾಲ್ಕಾಗಿದ್ದು ಪೂರ್ವ ಮತ್ತು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ಸಿಂಹರಾಶಿ ಮತ್ತು ಸಿಂಹ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ, ಈಗಾಗಲೇ ಉದ್ಯೋಗವನ್ನು ಹುಡುಕುತ್ತಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹೊಸ ಹೊಸ ಕಂಪನಿಗಳಿಂದ ಆಫರ್ ಬರುವ ಸಾಧ್ಯತೆ ಹೆಚ್ಚಾಗಿದೆ. ಶಾಶ್ವತ ಸಂಪತ್ತು ವೃದ್ಧಿ ಮಾಡಿಕೊಳ್ಳುವಲ್ಲಿ ಈ ವಾರ ನಿಮಗೆ ಅನುಕೂಲಕರವಾದ ಒಂದು ವಾರ ನಿಮ್ಮದೆಂದೇ ಹೇಳಬಹುದು. ಇನ್ನು ಹಣಕ್ಕೆ ಸಂಬಂಧಿಸಿದ ವಿಷಯದಲ್ಲಿ ಸಮಸ್ತ ಸಮಸ್ಯೆಗಳು ಪರಿಹಾರವಾಗಿ ಎಲ್ಲ ಸಾಧ್ಯತೆಯೂ ಸಹ ಮುಂದೂಡಿ ಉತ್ತಮವಾದ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಕೆಲಸದ ನಿಮಿತ್ತ ಹೊರಗಡೆ ದೂರಕ್ಕೂ ಸಹ ಪ್ರಯಾಣ ಮಾಡುವ ಸಾಧ್ಯತೆ ನಿಮ್ಮದಾಗಲಿದೆ. ನಿಮ್ಮ ವೃತ್ತಿಪರದ ಮೇಲೆ ಎಲ್ಲ ಕೆಲಸಗಳಲ್ಲಿ ತಾವು ಅನುಕೂಲಕರವಾದ ಒಂದು ಮಾಹಿತಿಯನ್ನು ಪಡೆದು ಮುಂದುವರೆದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ಮತ್ತು ಲಾಭಗಳನ್ನು ಪಡೆಯುತ್ತೀರಿ. ಇನ್ನು ಯುವಕ ಯುವಕರು ಸಾಮರ್ಥ್ಯವನ್ನು ಪ್ರದರ್ಶಿಸಲು ಈ ವಾರ ತುಂಬ ಉತ್ತಮವಾದ ವಾರವೆಂದೇ ಹೇಳಬಹುದು. ಇನ್ನು ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಿಸಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಆರೋಗ್ಯದ ಕಡೆ ಸ್ವಲ್ಪ ಗಮನವನ್ನು ಹರಿಸಿ ವಿದ್ಯಾಭ್ಯಾಸದ ಕಡೆ ಗಮನವನ್ನು ಹರಿಸಿದರೆ ಉತ್ತಮ ಫಲಿತಾಂಶಗಳನ್ನೇ ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಸ ಗೌರವಯುತವಾಗಿ ನಿಮ್ಮ ಸಭೆಗಳಲ್ಲಿ ಮಾತನಾಡುವಾಗ ಮಾತಿನ ಮೇಲೆ ನಿಗಾ ಇಟ್ಟು ಎಚ್ಚರದ ವಹಿಸಿ ಮುಂದುವರೆದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ಮತ್ತು ಬದಲಾವಣೆಗಳನ್ನು ಸಹ ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಯಾವುದೇ ರೀತಿಯಿಂದ ಅಹಿತಕರ ಘಟನೆಗಳಿಗೆ ಪಾಲ್ಗೊಳ್ಳದೇ ಇದ್ದರೆ ತುಂಬ ಉತ್ತಮ. ಇನ್ನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ವಾರ ಪೂರ್ತಿ ಹೊಸ ಹೊಸ ಕೆಲಸಗಳಿಗೆ, ನವೀಕರಣದ ಹೊಸ ಹೊಸ ಕೆಲಸಗಳಿಗೆ ಭಾಗವಹಿಸಿದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಭಾನುವಾರ, ಬುಧವಾರ, ಗುರುವಾರ ತುಂಬ ಉತ್ತಮವಾಗಿರುವುದರಿಂದ ಈ ವಾರದಲ್ಲಿ ತಾವು ಆಲೋಚಿಸಿ ಎಲ್ಲ ರೀತಿಯಿಂದ ಮುಂದುವರೆದರೆ ಒಳ್ಳೆಯ ಕಾರ್ಯಗಳಲ್ಲಿ ತುಂಬ ಫಲಿತಾಂಶಗಳನ್ನೇ ತಾವು ಹೆಚ್ಚಾಗಿ ಕಂಡುಕೊಳ್ಳುತ್ತೀರಿ. ಇನ್ನು ಸೋಮವಾರ ಸಾಧಾರಣವಾಗಿರುವುದರಿಂದ ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮ. ಇನ್ನು ಪರಿಹಾರವನ್ನು ನೋಡುವುದಾದರೆ, ಇನ್ನು ಪರಿಹಾರದಲ್ಲಿ ಹಸುವಿಗೆ ಜೋಳದ ರೊಟ್ಟಿಯಲ್ಲಿ ಚಿಟಿಕೆಯಷ್ಟು ಅರಿಶಿಣ, ಒಂದು ಹಿಡಿಯಷ್ಟು ಬೆಲ್ಲ, ಒಂದು ಚಮಚ ತುಪ್ಪ ಹಾಕಿ ಮಾಡಿದ ರೊಟ್ಟಿಯನ್ನು ಬೇಯಿಸಿ ಹಸುವಿಗೆ ತಿನ್ನಿಸಿದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ಬಂಗಾರದ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಐದಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ಕನ್ಯಾ ಲಗ್ನ ಮತ್ತು ಕನ್ಯಾ ರಾಶಿಯ ಬಗ್ಗೆ ವಿಶೇಷವಾಗಿ ನೋಡುವುದಾದರೆ, ಈ ವಾರ ಪೂರ್ತಿ ತಾವು ಮಾಡುವ ಕೆಲಸದ ಕ್ಷೇತ್ರದಲ್ಲಿ ಕಾರ್ಯದ ಒತ್ತಡದಿಂದ ಎಲ್ಲ ಕೆಲಸಗಳು ಒತ್ತಡದಿಂದ ಮುಂದುವರಿಯುವ ಸಾಧ್ಯತೆ ಹೆಚ್ಚಾಗಿರುವುದರಿಂದ ವಾತ್ಸಲ್ಯ ಮತ್ತು ತಾಳ್ಮೆಯಿಂದ ಮುಂದುವರೆದರೆ ತುಂಬ ಉತ್ತಮ. ಆದರೂ ತಾವು ವಾರ ಪೂರ್ತಿ ನಿಮ್ಮ ಪ್ರೀತಿ ಪಾತ್ರರೊಂದಿಗೆ ಸಮಯವನ್ನು ಕಳೆಯುವಿರಿ. ವ್ಯಾಪಾರದಲ್ಲಿ ಸಂಪೂರ್ಣ ಅಭಿವೃದ್ಧಿಯನ್ನು ಹೊಂದುತ್ತೀರಿ. ಅನುಕೂಲತೆಯನ್ನು ಸಹ ಪಡೆದುಕೊಳ್ಳುವ ಸಾಧ್ಯತೆ ನಿಮ್ಮದಾಗಲಿದೆ.
ಇನ್ನು ಬ್ಯೂಟಿ ಪಾರ್ಲರ್ ನಡೆಸ್ತಕ್ಕಂಥ ಎಲ್ಲ ತಾಯಂದಿರಿಗೆ ಈ ವಾರ ತುಂಬ ಉತ್ತಮವಾಗಿರುತ್ತದೆ. ಒಳ್ಳೆಯ ಫಲಿತಾಂಶಗಳನ್ನು ಪಡೆದು ಉತ್ತುಂಗದ ಒಂದು ಸ್ಥಿತಿಯನ್ನು ತಾವು ಪಡೆದು ಹೆಚ್ಚಿನ ಲಾಭವನ್ನು ಗಳಿಸುವ ಸಾಧ್ಯತೆ ನಿಮ್ಮದಾಗಲಿದೆ. ಎಲ್ಲರೂ ಉತ್ತಮ ಜೀವನವನ್ನು ಅನುಭವಿಸಲು ಇಚ್ಛಿಸುತ್ತೀರಿ. ರೊಮ್ಯಾಂಟಿಕ್ ಜೀವನದೊಂದಿಗೆ ನಿಮ್ಮ ಕುಟುಂಬದಲ್ಲಿ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಮನೆಯಲ್ಲಿ ಸಂಪೂರ್ಣ ಸಂತೋಷದ ವಾತಾವರಣ ನಿಮ್ಮದಾಗಲಿದೆ. ಆಸ್ತಿ ವಿಷಯವಾಗಿ ಇಲ್ಲಿಯವರೆಗೂ ಬಗೆಹರಿಯದೇ ಇರುವ ವಿಷಯಗಳು ಈ ವಾರದಲ್ಲಿ ಬಗೆಹರಿದು ಮನಸ್ಸಿಗೆ ನೆಮ್ಮದಿಯನ್ನು ತಂದುಕೊಡುವ ಸಾಧ್ಯತೆ ಹೆಚ್ಚಾಗಿದೆ. ನಿಮ್ಮ ಸಂಬಳದಲ್ಲಿ ಉದ್ಯೋಗ ಉದ್ಯೋಗ ಮಾಡುವ ಕೆಲಸದಲ್ಲಿ ಹೆಚ್ಚಿನ ಸಂಬಳವನ್ನು ಪಡೆಯುವ ಸಾಧ್ಯತೆ ನಿಮ್ಮದಾಗಿರುವುದರಿಂದ ಉತ್ತಮ ಫಲಿತಾಂಶಗಳನ್ನೇ ತಾವು ಕಂಡುಕೊಳ್ಳುತ್ತೀರಿ. ಯಾವುದೇ ಕಾರಣಕ್ಕೂ ಯಾರೊಂದಿಗೂ ವಾದವಿವಾದಕ್ಕೆ ಇಳಿಯಬೇಡಿ. ವಾರದ ಆರಂಭವು ಸಾಮಾನ್ಯವಾಗಿದ್ದರೂ ಉತ್ತಮವಾಗಿರುತ್ತದೆ. ಈ ವಾರದಲ್ಲಿ ಸೋಮವಾರ ಮತ್ತು ಭಾನುವಾರ ಮತ್ತು ಗುರುವಾರ ಉತ್ತಮವಾದ ವಾರಗಳೆಂದೇ ನಿಮಗೆ ತಿಳಿಸಲು ಇಚ್ಛಿಸುತ್ತೇವೆ. ಇಡೀ ವಾರದಲ್ಲಿ ಭಾನುವಾರ ಸ್ವಲ್ಪ ಸಾಧಾರಣವಾಗಿರುವುದರಿಂದ ನಿಮ್ಮ ಮಾತಿನ ಮೇಲೆ ಹಿಡಿತವಿಟ್ಟು ಮಾತನಾಡಿದರೆ ತುಂಬ ಉತ್ತಮ ಫಲಿತಾಂಶಗಳನ್ನೇ ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಪರಿಹಾರವನ್ನು ನೋಡುವುದಾದರೆ ಶನಿವಾರ ಮತ್ತು ಮಂಗಳವಾರ ಸುಂದರಕಾಂಡವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿದರೆ ತುಂಬ ಅನುಕೂಲಕರವಾಗಿರುತ್ತದೆ. ಇದರೊಂದಿಗೆ ಗಂ ಗಣಪತಯೇ ನಮಃ ಎನ್ನುವ ಮಂತ್ರವನ್ನು ಪ್ರತಿಯಿಂದ ಪ್ರೀತಿಯಿಂದ ಪಠಣೆ ಮಾಡಿ ತುಂಬ ಅನುಕೂಲಕರವಾಗಿರುತ್ತದೆ. ಹಸಿರು ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಎಂಟಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಿಮಗೆ ಸನ್ಮಂಗಳವನ್ನುಂಟು ಮಾಡಲಿದೆ. ಇನ್ನು ತುಲಾ ರಾಶಿ ಮತ್ತು ತುಲಾ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ, ನೀವೇನಾದರೂ ಹೊಸ ಹೊಸ ಆಲೋಚನೆಗಳನ್ನು ಮಾಡಿ ಹೊಸ ಹೊಸ ವ್ಯಾಪಾರಗಳನ್ನು ಮಾಡುವುದಿದ್ದರೆ ಈ ವಾರ ತುಂಬ ಉತ್ತಮವಾಗಿರುತ್ತದೆ. ಇನ್ನು ಬಂಧು ಬಾಂಧವರೊಂದಿಗೆ ಕುಶಲೋಪರಿಯಿಂದ ತಾವು ಸಂಸಾರವನ್ನು ನಡೆಸುವ ಜೀವನ ಹೆಚ್ಚಾಗಿರುತ್ತದೆ. ವಿದ್ಯಾರ್ಥಿಗಳಲ್ಲಿ ವಿದ್ಯಾಭ್ಯಾಸದ ಮನೋಭಾವನೆ ಹೆಚ್ಚಾಗಿ ಮೂಡಿಬರುವ ಸಾಧ್ಯತೆ ಇರುತ್ತದೆ. ವಿವಾಹವಾಗದೇ ಇರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಿಮ್ಮ ಕುಟುಂಬದಲ್ಲಿ ನಿಮ್ಮ ವಿವಾಹದ ಬಗ್ಗೆ ಹೆಚ್ಚಿನ ಚರ್ಚೆ ಇರುತ್ತದೆ. ಶಿಕ್ಷಣದ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸುತ್ತೀರಿ. ಹೊಸ ಹೊಸ ನೌಕರಿಗಳನ್ನು ಪಡೆಯುವ ಸಾಧ್ಯತೆ ಈ ವಾರ ಪೂರ್ತಿ ಹೆಚ್ಚಾಗಿರುತ್ತದೆ. ಈ ವಾರದ ಬುಧವಾರದ ನಂತರ ನಿಮ್ಮ ಕಾರ್ಯಕ್ಷೇತ್ರದ ಚಟುವಟಿಕೆಗಳು ಗರಿಗೆದರಿ ಉತ್ತಮ ಫಲಿತಾಂಶಗಳನ್ನು ಪಡೆಯುವಲ್ಲಿ ತಾವು ಆನಂದದಾಯಕವಾದ ಜೀವನವನ್ನು ಅನುಸರಿಸುತ್ತೀರಿ. ಉದ್ಯೋಗ ಬದಲಾವಣೆ ಮಾಡುವವರಿಗೂ ಸಹ ಈ ವಾರ ಸಂಪೂರ್ಣ ಅನುಕೂಲಕರವಾಗಿದೆ ಎಂದು ತಿಳಿಸುತ್ತಾ, ಇದರೊಂದಿಗೆ ನಿಮ್ಮ ಎಲ್ಲ ಬದಲಾವಣೆಗಳನ್ನು ಮಾಡಿಕೊಳ್ಳುವ ಸಾಧ್ಯತೆ ಈ ವಾರದಲ್ಲಿ ಅನುಕೂಲಕರವಾಗಿರುತ್ತದೆ. ಇದರೊಂದಿಗಿನ ನಿಮ್ಮ ಆತ್ಮವಿಶ್ವಾಸವು, ಆತ್ಮಸ್ಥೈರ್ಯವು ಕುಟುಂಬದವರೊಂದಿಗೆ, ಆತ್ಮೀಯರೊಂದಿಗೆ ಹೆಚ್ಚಿಸಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಈ ವಾರದಲ್ಲಿ ನೀವು ತೀರ್ಥಯಾತ್ರೆಗೆ ಏನಾದರೂ ಆಯೋಜಿಸುತ್ತಿದ್ದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ತೀರ್ಥಯಾತ್ರೆಯಲ್ಲಿ ಕಂಡುಕೊಳ್ಳುತ್ತೀರಿ. ಈ ವಾರ ನೀವು ದೀರ್ಘಾವಧಿಯಲ್ಲಿ ಆಲೋಚನೆ ಮಾಡುವ ಒಂದು ಕಾರ್ಯಕ್ಷೇತ್ರದಲ್ಲಿ ಮುಂದುವರಿಯುವ ಸಾಧ್ಯತೆ ತುಂಬ ಅನುಕೂಲವಾಗಿರುತ್ತದೆ. ಮುಂದುವರಿಯರಿ, ಹೆಚ್ಚಿನ ಲಾಭವನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಸೋಮವಾರ ಮತ್ತು ಮಂಗಳವಾರ ಶುಭವಿಲ್ಲದ ಕಾರಣ ಎಚ್ಚರದಿಂದ ಮುಂದುವರೆದರೆ ತುಂಬ ಅನುಕೂಲ.
ಇನ್ನು ವಾರದಲ್ಲಿ ಪರಿಹಾರವನ್ನು ನೋಡುವುದಾದರೆ ದುರ್ಗಾದೇವಿಯನ್ನು ಪ್ರಾರ್ಥಿಸಿ ಬಾಲ ಮಕ್ಕಳಿಗೆ ಅಂದರೆ ಬಾಲ ಹೆಣ್ಣು ಮಕ್ಕಳಿಗೆ ಸಿಹಿಯನ್ನು ತಿನ್ನಿಸಿ ನಿಮಗೆ ಅನುಕೂಲವಾದಷ್ಟು ಅವರಿಗೆ ಇಚ್ಛಿಸುವಂತೆ ಕಾಣಿಕೆಯನ್ನು ನೀಡಿ ಅವರನ್ನು ನಮಸ್ಕರಿಸಿದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಓಂ ದುಂ ದುರ್ಗಾಯೈ ನಮಃ ಎನ್ನುವ ಮಂತ್ರವನ್ನು ವಾರದಿಂದ ವಾರಪೂರ್ತಿ ಶ್ರದ್ಧೆಯಿಂದ ಪಠಣೆ ಮಾಡಿ. ಬಿಳಿಯ ವರ್ಣ ಆಗಿ ಬರುತ್ತದೆ. ಏಳು ಈ ವಾರದ ಶುಭ ಸಂಖ್ಯೆಯಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ವೃಶ್ಚಿಕ ರಾಶಿ ಮತ್ತು ವೃಶ್ಚಿಕ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ಇಲ್ಲಿಯವರೆಗೆ ನಿಂತಿದ್ದ ಎಲ್ಲ ಕೆಲಸಗಳಲ್ಲಿ ಎಡರು ತೊಡರುಗಳನ್ನು ನಿವಾರಿಸಿಕೊಂಡು ಆ ಕೆಲಸದಲ್ಲಿ ಮುನ್ನುಗ್ಗುವ ಸಾಧ್ಯತೆ ವಿಶೇಷವಾಗಿ ದೊರೆಯುವ ಸಾಧ್ಯತೆ ನಿಮ್ಮದಾಗಲಿದೆ. ವಾರಪೂರ್ತಿ ಸಂತೋಷದಿಂದ ಕಳೆಯುವ ಸಾಧ್ಯತೆ ಹೆಚ್ಚಾಗಿದೆ. ನಿಮ್ಮ ಕೆಲಸದ ಸ್ಥಳದಲ್ಲಿ ನಿಮಗೂ ಅನುಕೂಲಕರವಾದ ಒಂದು ವಾತಾವರಣ ನಿಮ್ಮೊಂದಿಗೆ ಮೂಡಿಬರುವ ಸಾಧ್ಯತೆ ಹೆಚ್ಚಾಗಿದೆ. ನಿಮ್ಮ ಬುದ್ಧಿವಂತಿಕೆಯಿಂದ, ನಿಮ್ಮ ಆಲೋಚನೆಯಿಂದ ಸ್ವ ಹಿತಾಸಕ್ತಿಗಳನ್ನು ಸಂಪೂರ್ಣವಾಗಿ ಜಾಗೃತಗೊಳಿಸಿ ಅದನ್ನು ಸ್ವಾಧೀನಪಡಿಸಿಕೊಳ್ಳುವಲ್ಲಿ ಹೆಚ್ಚಿನ ಗಮನವನ್ನು ಹರಿಸಿದರೆ ತುಂಬ ಉತ್ತಮವಾಗಿರುತ್ತದೆ. ಆದರೂ ತಾವು ಹಳೆಯ ಸ್ನೇಹಿತರಿಂದ ವಿಶೇಷವಾದ ಸ್ಥಾನಮಾನಗಳನ್ನು ಪಡೆದು ಹೆಚ್ಚಿನ ಲಾಭಗಳನ್ನು ಪಡೆಯುವ ಸಾಧ್ಯತೆ ನಿಮ್ಮದಾಗಲಿದೆ. ಈ ವಾರ ವ್ಯಾಪಾರದಲ್ಲಿ ಪಾಲುದಾರಿಕೆಯ ಒಂದು ವ್ಯವಸ್ಥೆ ತುಂಬ ಅನುಕೂಲಕರವಾಗಿರುತ್ತದೆ. ಅದರೊಂದಿಗೆ ಆರ್ಥಿಕ ಸ್ಥಿತಿಯು ನಿಮ್ಮದು ಜೀವನ ತೃಪ್ತಿಕರವಾಗಿರಲಿದೆ. ಕೆಲವು ವಿಷಯಗಳಲ್ಲಿ ಮಾನಸಿಕವಾಗಿ ಎಚ್ಚರಿಕೆಯಿಂದ ಮುಂದುವರೆದರೆ ತುಂಬ ಉತ್ತಮ. ವಾರದಲ್ಲಿ ಗುರುವಾರ ಸಾಧಾರಣವಾಗಿರುವುದರಿಂದ ಸ್ವಲ್ಪ ಎಚ್ಚರದಿಂದಿದ್ದರೆ ಉತ್ತಮ. ನೋಡಿ, ಭಾನುವಾರ ಬಿಲ್ವಪತ್ರೆ ಗಿಡಕ್ಕೆ ಹೋಗಿ ನೀರು ಎರೆದು ನಮಸ್ಕರಿಸಿ ಬಂದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ಓಂ ಹಂ ಹನುಮತೇ ನಮಃ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ನೋಡಿ, ಈ ವಾರ ಕೆಂಪು ವರ್ಣ ಆಗಿ ಬರುತ್ತದೆ. ಅದರೊಂದಿಗೆ ಈ ವಾರದ ಶುಭ ಸಂಖ್ಯೆ ಒಂದಾಗಿದ್ದು ಪೂರ್ವ ಮತ್ತು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ಧನುಸ್ಸು ರಾಶಿ ಮತ್ತು ಧನಸ್ಸು ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ಈ ರಾಶಿಯವರು ಈ ವಾರ ಪೂರ್ತಿ ಇಲ್ಲಿಯವರೆಗೂ ಇದ್ದ ಹಳೆಯ ಒತ್ತಡಗಳನ್ನು ಸಂಪೂರ್ಣವಾಗಿ ನಿವಾರಿಸಿಕೊಂಡು ಹೊಸ ಜೀವನದತ್ತ ಕಾಲಿಡಲು ತುಂಬ ಮಂಗಳಕರವಾದ ವಾರವೆಂದೇ ಹೇಳಬಹುದು. ಈ ವಾರ ಪೂರ್ತಿ ನಿಮ್ಮ ಅದೃಷ್ಟ ಕುಲಾಯಿಸಿದೆ ಎಂದು ಹೇಳಬಹುದು. ಇನ್ನು ಸಂಗೀತ ಮತ್ತು ನೃತ್ಯ ನೃತ್ಯ ಕ್ಷೇತ್ರಕ್ಕೆ ಸಂಬಂಧಿಸಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತುಂಬ ಉತ್ತಮ ಫಲಿತಾಂಶಗಳನ್ನು ಹೊಂದಿ ಉತ್ತಮವಾದ ಒಂದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಮ್ಮನ್ನು ಕೊಂಡೊಯ್ಯುವ ಸಾಧ್ಯತೆ ಹೆಚ್ಚಾಗಿದೆ. ಗಮನವಿಟ್ಟು ಆರೋಗ್ಯದೊಂದಿಗೆ ಮುಂದುವರೆದರೆ ತುಂಬ ಉತ್ತಮ ವಿದ್ಯಾರ್ಥಿಗಳು. ನೀವು ಮಾಡುವ ಕೆಲಸದ ಸ್ಥಳದಲ್ಲಿ ಕಾರ್ಯಕ್ಷಮತೆ ನಿಮಗೆ ಹೆಚ್ಚಾಗಿರುತ್ತದೆ. ಇನ್ನು ಕಾನೂನು ವಿಷಯಗಳಲ್ಲಿ ನೀವು ಉತ್ತಮ ಜಯವನ್ನು ಸಾಧಿಸುವ ಸಾಧ್ಯತೆ ಹೆಚ್ಚಾಗಿದೆ. ಕುಟುಂಬ ಸದಸ್ಯರಲ್ಲಿ ನಿಮ್ಮ ಸದಸ್ಯರಲ್ಲಿ ನಿಮ್ಮ ಗೌರವ ಹೆಚ್ಚಾಗಿ ಎಲ್ಲರೂ ಗೌರವದಿಂದ ನಿಮ್ಮನ್ನು ಕಂಡುಕೊಳ್ಳುತ್ತಾರೆ. ಜನರು ನಿಮ್ಮನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಅವರೊಂದಿಗಿರುವ ಆರ್ಥಿಕ ಜೀವನವನ್ನು ಸಹ ತಾವು ಸುಧಾರಿಸಿಕೊಳ್ಳುವಲ್ಲಿ ಹೆಚ್ಚಿನ ಫಲಿತಾಂಶಗಳನ್ನು ಕಂಡುಕೊಳ್ಳುತ್ತೀರಿ. ಇನ್ನು ಪ್ರೀತಿಯ ಭೋಜನ ಮಾಡುವ ಸಾಧ್ಯತೆ ಈ ವಾರದಲ್ಲಿ ಹೆಚ್ಚಾಗಿದೆ.
ನಿಮ್ಮ ವೃತ್ತಿ ಜೀವನದಲ್ಲಿ ಉತ್ತಮ ಫಲಿತಾಂಶಗಳನ್ನು ಕಂಡುಕೊಳ್ಳುವ ಸಾಧ್ಯತೆ ಹೆಚ್ಚಾಗಿರುವುದರಿಂದ ಸ್ವಲ್ಪ ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮವೆಂದೇ ಹೇಳಬಹುದು. ಜನರು ಅವರಿಗೆ ಅರ್ಥವಾಗದೇ ಇರುವ ವಿಷಯಗಳ ಬಗ್ಗೆ ನಿಮ್ಮ ಹತ್ತಿರ ಬಂದು ಗಂಭೀರವಾದ ವಿಷಯಗಳ ಬಗ್ಗೆ ಚರ್ಚೆಗೆ ಸಲಹೆಯನ್ನು ಪಡೆಯುವ ಸಾಧ್ಯತೆ ಹೆಚ್ಚಾಗಿದೆ. ಅಷ್ಟು ಜಾಣರಾಗಿ ಅಷ್ಟು ಉತ್ತಮವಾದ ಫಲಿತಾಂಶವನ್ನು ತಾವು ಕೊಡುತ್ತೀರಿ ಎನ್ನುವ ನಂಬಿಕೆಯಿಂದ ನಿಮ್ಮ ಹತ್ತಿರ ಬರುವ ಸಾಧ್ಯತೆ ಹೆಚ್ಚಾಗಿದೆ. ಆಲೋಚಿಸಿ ಉತ್ತರವನ್ನು ನೀಡಿದರೆ ತುಂಬ ಉತ್ತಮ. ಈ ವಾರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹೊಸ ಹೊಸ ವಿಷಯಗಳತ್ತ ಆಕರ್ಷಿತರಾಗುವಲ್ಲಿ ಹೆಚ್ಚಿನ ಗಮನವನ್ನು ಹರಿಸುತ್ತೀರಿ. ಅದು ನಿಮಗೆ ಶುಭವನ್ನೇ ತಂದುಕೊಡುತ್ತದೆ. ಶುಕ್ರವಾರ ಶನಿವಾರ ಈ ವಾರ ಶುಭವಿಲ್ಲದ ಕಾರಣ ಆಲೋಚಿಸಿ ಮುಂದುವರೆದರೆ ತುಂಬ ಉತ್ತಮ. ಇನ್ನು ಪರಿಹಾರವನ್ನು ನೋಡುವುದಾದರೆ ನಿಮಗೆ ಹತ್ತಿರವಿರುವ ನಾಟಿ ಹಸುವಿಗೆ ಹಸಿರು ಮೇವನ್ನು ತಿನ್ನಿಸಿ ಹಿಂದೆ ನಂತರ ಮುಂದೆ ನಮಸ್ಕರಿಸಿ ಬರುವುದರಿಂದ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ಭಕ್ತಿಯಿಂದ ಪಠಣೆ ಮಾಡಿ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂಬತ್ತಾಗಿದ್ದು ಪೂರ್ವ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ಮಕರ ರಾಶಿ ಮತ್ತು ಮಕರ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ ಈಗಾಗಲೇ ಇಲ್ಲಿಯವರೆಗೂ ನಡೆದಿರುವ ಎಲ್ಲ ಕೆಲಸಗಳೊಂದಿಗೆ ಉತ್ತಮ ಫಲಿತಾಂಶಗಳನ್ನು ಲಾಭಗಳನ್ನು ಪಡೆಯುತ್ತೀರಿ. ಮಾಡೆಲಿಂಗ್ ಮಾಡುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ವಾರ ತುಂಬ ಉತ್ತಮವಾಗಿದೆ. ಯಶಸ್ಸಿನತ್ತ ನಿಮ್ಮ ಮಾರ್ಗದರ್ಶನ ಉತ್ತಮವಾಗಿರುತ್ತದೆ. ಇದರೊಂದಿಗೆ ನೀವು ಹೊಸ ಹೊಸ ಸ್ನೇಹಿತರೊಂದಿಗೆ ಹೊಸ ಹೊಸ ಅನ್ವೇಷಣೆಗಳಿಗೆ ಇಲ್ಲಿ ಮುಂದುವರೆದರೆ ತುಂಬ ಉತ್ತಮ ಫಲಿತಾಂಶಗಳನ್ನೇ ತಾವು ವಾತ್ಸಲ್ಯದ ಮನೋಭಾವದಿಂದ ಕಂಡುಕೊಳ್ಳುತ್ತೀರಿ. ಪ್ರತಿಯೊಂದು ಕೆಲಸದಲ್ಲೂ ದಕ್ಷತೆ ಮತ್ತು ಸಾಮರ್ಥ್ಯದಿಂದ ತಾವು ಮುಂದುವರೆದು ಎಲ್ಲ ಕೆಲಸದಲ್ಲಿ ಪ್ರಗತಿಯನ್ನೇ ಸಾಧಿಸುವಲ್ಲಿ ಈ ವಾರ ಸಂಪೂರ್ಣ ಅನುಕೂಲಕರವಾಗಿರುತ್ತದೆ. ಇದರೊಂದಿಗೆ ವಿಶೇಷವಾಗಿ ನೋಡುವುದಾದರೆ ನೀವು ಸಮಯಕ್ಕೆ ತಕ್ಕಂತೆ ವಿಶೇಷವಾದ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಸಾರ್ವಜನಿಕರಲ್ಲಿ ಸಾಮಾಜಿಕ ಸ್ಥಳದಲ್ಲಿ ಉತ್ತಮ ಒಂದು ಮಾರ್ಗದರ್ಶಕರೆಂದೇ ಹೆಸರು ಪಡೆಯುವಲ್ಲಿ ವಿಶೇಷವಾದ ಅನುಕೂಲಗಳನ್ನು ತಾವು ಪಡೆಯುತ್ತೀರಿ. ಸೂಕ್ತ ನಿರ್ಧಾರಗಳನ್ನು ಉತ್ತಮ ಫಲಿತಾಂಶಕ್ಕಾಗಿ ತೆಗೆದುಕೊಳ್ಳುವಲ್ಲಿ ತಾವು ಯಶಸ್ಸನ್ನು ತಮ್ಮೊಂದಿಗೆ ಎಲ್ಲರನ್ನು ಕರೆದುಕೊಂಡು ಹೋಗುವ ಸಾಧ್ಯತೆ ಹೆಚ್ಚಾಗಿದೆ. ಈ ವಾರದಲ್ಲಿ ನಿಮ್ಮ ಆದಾಯವು ಹೆಚ್ಚಾಗಲಿದೆ. ಅದರೊಂದಿಗೆ ಉತ್ಸುಕವಾದ ಜೀವನವನ್ನು ತಾವು ಅನುಭವಿಸುತ್ತೀರಿ. ವೈವಾಹಿಕ ಜೀವನವಂತೂ ತುಂಬ ಅನುಕೂಲಕರವಾಗಿರುತ್ತದೆ ಮತ್ತು ಆಹ್ಲಾದಕರವಾಗಿರುತ್ತದೆ. ಬುಧವಾರ ಮತ್ತು ಶುಕ್ರವಾರ ಎಲ್ಲ ಕೆಲಸಗಳಿಗೆ ತುಂಬ ಅನುಕೂಲಕರವಾದ ವಾರವೆಂದೇ ಹೇಳಬಹುದು. ಇದರಲ್ಲಿ ಯಾವುದೇ ರೀತಿಯಿಂದ ಉತ್ತಮ ಪ ಸಮಾಜಕ್ಕಾಗಿ ಮಾಡುವ ಕೆಲಸಗಳಲ್ಲಿ ಮುಂದುವರೆದರೆ ತುಂಬ ಲಾಭವನ್ನೇ ತಾವು ಕಂಡುಕೊಳ್ಳುತ್ತೀರಿ. ಗೌರವವನ್ನು ಹೆಚ್ಚಿಗೆ ಪಡೆಯುವ ಸಾಧ್ಯತೆ ನಿಮ್ಮದಾಗಲಿದೆ. ಆದರೂ ವಾರದಿಂದ ಪ್ರಾರಂಭದಿಂದ ಶಿಸ್ತಿನ ಸಿಪಾಯಿ ಎಂದೇ ತಾವು ದಿನಚರಿಯನ್ನು ರೂಢಿಸಿಕೊಳ್ಳುವಲ್ಲಿ ಯಶಸ್ಸನ್ನು ಕಂಡುಕೊಳ್ಳುವಲ್ಲಿ ಅನುಕೂಲಕರವಾಗಿರುತ್ತದೆ. ಈ ವಾರದಲ್ಲಿ ಭಾನುವಾರ ಮತ್ತು ಶನಿವಾರ ಸರಿಯಿಲ್ಲದ ಕಾರಣ ಸ್ವಲ್ಪ ಆಲೋಚಿಸಿ ಮುಂದುವರೆದರೆ ಗುರು ಹಿರಿಯರ ಮಾರ್ಗದರ್ಶನದೊಂದಿಗೆ ಮುಂದುವರಿಯಿರಿ. ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಪರಿಹಾರವನ್ನು ನೋಡುವುದಾದರೆ ನಿಮ್ಮ ಹತ್ತಿರದಲ್ಲಿರುವ ಶಿವಾಲಯಕ್ಕೆ ಮೊಸರು ಮತ್ತು ಬಿಲ್ವಪತ್ರೆಯನ್ನು ಅರ್ಪಿಸಿ ನಮಸ್ಕರಿಸಿ ಬಂದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಓಂ ನಮಃ ಶಿವಾಯ ಎನ್ನುವ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ. ವಾರದ ಶುಭ ಸಂಖ್ಯೆ ಹನ್ನೊಂದಾಗಿದ್ದು ದಕ್ಷಿಣ ದಿಕ್ಕಿನ ಪ್ರಯಾಣ ನಮಗೆ ಸದಾ ಮಂಗಳವನ್ನುಂಟು ಮಾಡಲಿದೆ.
ಇನ್ನು ಕುಂಭರಾಶಿಯ ಮತ್ತು ಕುಂಭ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ, ಇಲ್ಲಿಯವರೆಗೂ ಮಾಡಿರ್ತಕ್ಕಂಥ ಎಲ್ಲ ಸಾಧನೆಗಳನ್ನು ತಾವು ಅದನ್ನು ಮೆಲುಕು ಹಾಕಿ ಮುಂದುವರೆದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ನೀವು ಸಂತೋಷವನ್ನು ಸಹ ಕಂಡುಕೊಳ್ಳುತ್ತೀರಿ. ನಿಮ್ಮ ದಾಂಪತ್ಯ ಜೀವನ ಸಂಪೂರ್ಣ ಕುಶಲೋಪರಿಯಿಂದ ಕೂಡಿ ಉತ್ತಮ ಫಲಿತಾಂಶಗಳನ್ನು ತಾವು ಎದುರಿಸುವಲ್ಲಿ ವಿಶೇಷವಾದ ಸ್ಥಾನಮಾನಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ಸಾಲ ತೀರಿಸುವ ಹಳೆಯಲ್ಲಿ ಹಳೆಯ ಯಾರದಾದರೂ ಸಾಲವನ್ನು ತೆಗೆದುಕೊಂಡಿದ್ದರೆ ಈ ವಾರ ಸಾಲವನ್ನು ಸಂಪೂರ್ಣವಾಗಿ ತೀರಿಸಿ ಅವರೊಂದಿಗೆ ಮುಕ್ತವಾದ ಒಂದು ಪತ್ರವನ್ನು ತೆಗೆದುಕೊಂಡು ವಾಪಸ್ಸಾಗಿ ನಿಸ್ಸಹಾಯಕತೆಯಿಂದ, ಉತ್ಸುಕತೆಯಿಂದ, ಸಂತೋಷದಿಂದಿರಲು ತಾವು ಹೆಚ್ಚಿನ ಫಲಿತಾಂಶಗಳನ್ನು ಈ ವಾರದಲ್ಲಿ ಕಂಡುಕೊಳ್ಳುತ್ತೀರಿ. ಇದರೊಂದಿಗೆ ಹೆಚ್ಚು ದೊಡ್ಡ ದೊಡ್ಡ ವ್ಯಾಪಾರ ಮತ್ತು ವ್ಯವಹಾರಸ್ಥರೊಂದಿಗೆ ವ್ಯಾಪಾರವನ್ನು ಕುದುರಿಸಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ಒಪ್ಪಂದ ಮಾಡಿಕೊಳ್ಳುವ ಸಾಧ್ಯತೆ ನಿಮ್ಮದಾಗಲಿದೆ. ಅದರೊಂದಿಗೆ ಸೃಜನಾತ್ಮಕವಾಗಿ ಆಲೋಚನೆಗಳನ್ನು ಸಹ ತಾವು ಕಂಡುಕೊಳ್ಳುತ್ತೀರಿ. ವಿಶೇಷವಾಗಿ ಹೊಸ ಹೊಸ ವ್ಯವಹಾರವನ್ನು ಮಾಡಲು ಮನೆಯವರು ಮತ್ತು ನಿಮ್ಮ ಹಿರಿಯರು, ನಿಮ್ಮ ದಂಪತಿಯವರು, ನಿಮ್ಮ ಮಕ್ಕಳು ನಿಮಗೆ ಸಂಪೂರ್ಣ ವಿಶೇಷವಾದ ಸ್ಥಾನಮಾನವನ್ನು ಕೊಟ್ಟು ನಿಮಗೆ ಮುಂದುವರಿಯಲು ಅಪೇಕ್ಷಿಸುತ್ತಾರೆ. ಉತ್ತಮವಾಗಿ ಮುಂದುವರಿಯಿರಿ. ಎಲ್ಲ ರೀತಿಯಿಂದ ಲಾಭವೇ ಆಗುವ ಸಾಧ್ಯತೆ ಹೆಚ್ಚಾಗಲಿದೆ. ಆದರೂ ಈ ವಾರ ನಿಮ್ಮ ಆರೋಗ್ಯ ಸಂಪೂರ್ಣ ತುಂಬ ಚೆನ್ನಾಗಿರಲಿದೆ. ಗುರುವಾರದ ನಂತರದ ಸಮಯವು ತುಂಬ ನಿಮಗೆ ಉತ್ತಮವಾಗಿರುತ್ತದೆ. ಇನ್ನು ಭಾನುವಾರದಿಂದ ಮಂಗಳವಾರದವರೆಗಿನ ಸಮಯವು ಸ್ವಲ್ಪ ಪ್ರಯಾಣದಲ್ಲಿ ಅಡಚಣೆ ತಂದು ನಿಮಗೇನಾದರೂ ತೊಂದರೆ ಮಾಡಿಕೊಳ್ಳುವ ಸಾಧ್ಯತೆ ಹೆಚ್ಚಾಗಿದೆ. ಪ್ರಯಾಣಿಸುವಾಗ ನಿಮ್ಮ ಮನೆದೇವರನ್ನು, ನಿಮ್ಮ ತಂದೆ ತಾಯಿಯರನ್ನು ನಮಸ್ಕರಿಸಿ ಮುಂದುವರಿಸಿ ಹೋದರೆ ತುಂಬ ಉತ್ತಮ ಫಲಿತಾಂಶಗಳನ್ನು ತಾವು ಕಂಡುಕೊಳ್ಳುತ್ತೀರಿ. ಇನ್ನು ವಾರಪೂರ್ತಿ ಪರಿಹಾರವನ್ನು ನೋಡುವುದಾದರೆ, ಬಾಲ ಮಕ್ಕಳಿಗೆ ಪುಸ್ತಕ ಮತ್ತು ಪೆನ್ಸಿಲ್ಗಳನ್ನು ದಾನ ಮಾಡುವುದರಿಂದ ವಿಶೇಷವಾದ ಲಾಭವನ್ನು ತಾವು ಕಂಡುಕೊಳ್ಳುತ್ತೀರಿ. ಅದರೊಂದಿಗೆ ಓಂ ನಮಃ ಶಿವಾಯ ಎನ್ನುವ ಶಿವನ ಪ್ರಣವ ಪಂಚಾಕ್ಷರಿ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣ ಮಾಡಿ ತುಂಬ ಅನುಕೂಲಕರವಾಗಿರುತ್ತದೆ. ಇನ್ನು ಆಕಾಶದ ನೀಲಿವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಹತ್ತಾಗಿದ್ದು ಪಶ್ಚಿಮದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ಇನ್ನು ಮೀನರಾಶಿ ಮತ್ತು ಮೀನ ಲಗ್ನದ ಕಡೆ ಗಮನವನ್ನು ಹರಿಸುವುದಾದರೆ, ಇಲ್ಲಿಯವರೆಗೂ ನೀವು ಮಾಡತಕ್ಕಂಥ ಕೆಲಸದ ಅಂದರೆ ಆಫೀಸಿನ ಸ್ಥಳದಲ್ಲಿ ಉತ್ತಮವಾದ ಲಾಭವನ್ನು ಪಡೆಯುತ್ತೀರಿ. ನಿಮ್ಮ ಬಾಸ್ನೊಂದಿಗೆ ವಿಶೇಷವಾದ ಸ್ಥಾನಮಾನವು ನಿಮಗೆ ಈ ವಾರ ದೊರೆಯಲಿದೆ. ಹೆಚ್ಚಿನ ಜವಾಬ್ದಾರಿಯನ್ನು ಕೊಟ್ಟು ನಿಮ್ಮನ್ನು ಸಂತೋಷದಿಂದಿಡಲು ನಿಮ್ಮ ಬಾಸ್ ಒಪ್ಪಿರುತ್ತಾರೆ. ಆದರೂ ಕುಟುಂಬದಲ್ಲಿ ಹೊಸ ಹೊಸ ವಿವಾಹಗಳಿಗೆ ಅನುಕೂಲ ಮಾಡುವ ಸಾಧ್ಯತೆ ಹೆಚ್ಚಾಗಿದೆ. ಕುಟುಂಬದ ಸದಸ್ಯರು ಪ್ರೀತಿ ವಾತ್ಸಲ್ಯದಿಂದ ನಿಮ್ಮನ್ನು ಕಂಡುಕೊಳ್ಳುತ್ತಾರೆ. ನಿಮ್ಮ ಚುರುಕುತನ ಸದಾ ಎಲ್ಲರಿಗೂ ಇಷ್ಟವಾಗಿರುತ್ತದೆ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ನೀವು ಹೆಚ್ಚಿನ ಲಾಭ ಮತ್ತು ಫಲಿತಾಂಶಗಳನ್ನು ಪಡೆಯುವಲ್ಲಿ ಈ ವಾರ ಯಶಸ್ಸನ್ನು ಕಂಡುಕೊಳ್ಳುತ್ತೀರಿ. ಇನ್ನು ವಿದ್ಯಾರ್ಥಿಗಳು ನಿಮ್ಮ ಉತ್ತಮವಾದ ಅಭ್ಯಾಸದೊಂದಿಗೆ ಸಾಧನೆ ಮಾಡುವ ಸಾಧ್ಯತೆ ಈ ವಾರದಲ್ಲಿ ಹೆಚ್ಚಾಗಿದೆ. ನಿಮ್ಮ ಮನೋಬಲವನ್ನು ಸಹ ಅಭಿವೃದ್ಧಿಗೊಳಿಸಿ ಗಮನಾರ್ಹವಾಗಿ ಎಲ್ಲರೊಂದಿಗೆ ಗುರುತಿಸಿಕೊಳ್ಳುವ ಸಾಧ್ಯತೆ ವಿದ್ಯಾರ್ಥಿಗಳ ಜೀವನದ್ದಾಗಿದೆ. ವಾರಾಂತ್ಯದಲ್ಲಿ ತಾವುಗಳು ಧಾರ್ಮಿಕ ಕ್ಷೇತ್ರದಲ್ಲಿ ಭಾಗವಹಿಸಿ, ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂತೋಷದಿಂದಿರುವ ಸಾಧ್ಯತೆ ಹೆಚ್ಚಾಗಿದೆ. ಇಡೀ ವಾರ ನಿಮಗೆ ಉತ್ತಮವಾಗಿರುತ್ತದೆ. ಆದರೂ ಬುಧವಾರ ಮತ್ತು ಗುರುವಾರ ಸ್ವಲ್ಪ ಜಾಗರೂಕರಾಗಿರಿ. ಅಲ್ಲಿಗೂ ಏನಾದರೂ ಮಾಡುವ ಕೆಲಸದಿದ್ದರೆ ಗುರು ಹಿರಿಯರಿಗೆ, ಅಂದರೆ ನಿಮ್ಮ ತಂದೆ ತಾಯಿಗಳಿಗೆ ಹಣೆ ಹಚ್ಚಿ ಅವರ ಪಾದಕ್ಕೆ ನಮಸ್ಕರಿಸಿ ಅವರ ಆಶೀರ್ವಾದವನ್ನು ತೆಗೆದುಕೊಂಡು ಹೋದರೆ ಅಲ್ಲಿಯೂ ಸಹ ತಾವು ಸಕ್ಸಸ್ ಕಾಣುವ ಸಾಧ್ಯತೆ ಹೆಚ್ಚಾಗಿದೆ. ಇನ್ನು ಪರಿಹಾರವನ್ನು ನೋಡುವುದಾದರೆ ವಾರ ಪೂರ್ತಿ ಒಂದು ರುದ್ರಾಕ್ಷಿ ಮಾಲೆಯಲ್ಲಿರುವ ಒಂದು ನೂರ ಎಂಟು ಮಣಿಗಳೊಂದಿಗೆ ಶಿವಪಂಚಾಕ್ಷರಿ ಮಂತ್ರವಾಗಿರತಕ್ಕಂಥ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಶ್ರದ್ಧಾಭಕ್ತಿಯಿಂದ ಪಠಣೆ ಮಾಡಿ ತುಂಬ ಅನುಕೂಲಕರವಾಗಿರುತ್ತದೆ. ಅದರೊಂದಿಗೆ ಕೊನೆಗೆ ಗುರುಮಣಿ ಇರುವ ಸ್ಥಳದಲ್ಲಿ ಓಂ ನಮೋ ನಾರಾಯಣಾಯ ಎನ್ನುವ ಮಂತ್ರವನ್ನು ತಪ್ಪದೆ ಮರೆಯದೆ ಅನ್ನಿ, ತುಂಬ ಅನುಕೂಲಕರವಾಗಿರುತ್ತದೆ. ಹಳದಿ ವರ್ಣ ಆಗಿ ಬರುತ್ತದೆ. ಈ ವಾರದ ಶುಭ ಸಂಖ್ಯೆ ಒಂಬತ್ತಾಗಿದ್ದು ಉತ್ತರದ ದಿಕ್ಕಿನ ಪ್ರಯಾಣ ನಿಮಗೆ ಮಂಗಳವನ್ನುಂಟು ಮಾಡಲಿದೆ. ನಮ್ಮ ಪ್ರೀತಿಯ ವೀಕ್ಷಕರೇ, ಇದಾಗಿತ್ತು ದ್ವಾದಶ ರಾಶಿಗಳ ವಿಷಯಗಳ ಬಗ್ಗೆ ಒಂದು ವಿಚಾರ. ಮಂಗಳಂ ಕೌಶಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಎಲ್ಲರಿಗೂ ಶುಭವಾಗಲಿ, ಸನ್ಮಂಗಳವಾಗಲಿ. ಮುಂದಿನ ವಾರ ಮತ್ತೆ ಭೇಟಿಯಾಗೋಣ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಮುಂದಿನ ವಾರ ಮತ್ತೆ ಭೇಟಿಯಾಗೋಣವೇ.